5ರಿಂದ 6,000 ಜನ ಬಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ತಮ್ಮ ನೋವು ಏನಿದೆ ಹೇಳಿ ಸರ್ ಸರ್ಕಾರಕ್ಕೆ?
ನಮ್ಮ ನೋವು ನೋಡ್ರಿ ಸಾಕಷ್ಟಿದೆ. ಏನೋ ಕೆಲವೊಬ್ಬರು ಅತಿ ಕನಿಷ್ಠ ನೌಕರಿಯಲ್ಲಿದ್ದವರು ಕನಿಷ್ಠ ಸಂಬಳ ಪಡಿತಾ ಇದ್ದಾರೆ. ಎಷ್ಟು ಅಂತಂದ್ರೆ ಪಿಂಚಣಿ ಬರೀ 1000ರಿಂದ 3000, 5000, ಕನಿಷ್ಠ ಅಂದ್ರೆ 5000ಕ್ಕಿಲ್ಲ. ಬಹಳಷ್ಟು ಜನರಿಗೆ 5000 ಇಲ್ಲ, 1000. ಕೆಲವೊಬ್ಬರು ಬ್ಯಾಂಕಿನಲ್ಲಿ ಹೋದಲ್ಲಿ 1000 ರೂಪಾಯಿ ಏನ್ ತಗೊಳ್ಳಲ್ಲ ಅಂತಂದು ತಗೊಳಕ್ ಹೋಗಿಲ್ಲ. ಅಂತ ಪರಿಸ್ಥಿತಿ ನಮಗದ. ನಮ್ಮ ಜನರಿಗೆ ಯಾರಿಗೆ ನಮ್ಮ ಮೊಮ್ಮಗ, ಈಗ ನಾವು ಮನೆಯಲ್ಲಿ ಮೇಟಿ ಇದ್ದಪ್ಪಲೆ ಮನೆಯಲ್ಲಿ ಮುಖಂಡರು ಅಂದ್ರೆ ನಾವೇ. ಈ ಹಿರಿಯರು ಮುಖಂಡರು ನಾವು, ನಮ್ಮ ಮೊಮ್ಮಕ್ಕಳದ ಸಾಕಂದ್ರೆ ಈಗ ನಮ್ಮ ಮನೆಯಲ್ಲಿ 15 ಜನ, 17 ಜನ ಇದ್ದೇವೆ. ಆ 17 ಜನರಿಗೆ ಏನಾರು ಆದರೆ ದವಾಖಾನೆಗೆ ಹೋಗ್ಬೇಕಾದ್ರೆ ನಮ್ಮಲ್ಲಿ ದುಡ್ಡು ಇರಲ್ಲ. ಅಂತ ಪರಿಸ್ಥಿತಿ ನಮಗದ. ದೇಶದಲ್ಲಿ ಎಲ್ಲಾ ಜನರಿಗೆ ಕನಿಷ್ಠ ವೇತನ ಕೊಡ್ತಾ ಇದ್ದಾರೆ. ನಮ್ಮ ಜನರು ನಾವು ಇಸೆನ್ಷಿಯಲ್ ಸರ್ವಿಸ್ ಅಲ್ಲಿ ಬಹಳಷ್ಟು ಮಳೆ, ಚಳೆ, ಬಳೆ ಏನಿದ್ರು ನಮ್ಮ ಜನ ಸಾಕಷ್ಟು ಕಷ್ಟಪಟ್ಟು ದುಡಿದಿದ್ದೀವಿ. ನಮ್ಮ ದುಡಿಮೆಗೆ ಕಷ್ಟ ಕೊಡಬೇಡ್ರಿ. ನಮ್ಮ ಕೊಟ್ಟು ನಮ್ಮ ಬೇಡಿಕೆಯನ್ನು ಈಡೇರಿಸ್ರಿ. ನಾವು ನರೇಂದ್ರ ಮೋದಿ ಸಾಹೇಬರಿಗೆ ಇದು ಒಂದು ಬೇಡಿಕೆ ನಂದು. ದೀಪಾವಳಿ ಹಬ್ಬಕ್ಕೆ ಗಿಫ್ಟ್ ಅಂತ ಕೊಡ್ರಿ ನಮಗೆ. ನಮ್ಮ ರಾಜ್ಯದವರೇ ಆದ ನಿರ್ಮಲಾ ಸೀತಾರಾಮನ್ ಅವರು ಈ ಫೈನಾನ್ಸ್ ಮಿನಿಸ್ಟರ್ ಅದಾರ, ಒಂದು ದೊಡ್ಡ ಹುದ್ದೆಗೆ ಅದಾರ. ಅವರು ನಮ್ಮ ಮೇಲೆ ಕಣ್ಣು ತೆರಿಬಾರದೆ? ಯಾಕಷ್ಟು ಕನಿಷ್ಠ ಮಾಡ್ತಾ ಇದಾರೆ ನಮ್ಮ ಜನರಿಗೆ? ನಮ್ಮ ಜನರಿಗೆ ಒಂದು ಮೊಮ್ಮಕ್ಕಳಿಗೆ ಗಿಫ್ಟ್ ಕೊಡ್ಬೇಕಾದ್ರೆ ಆಗ್ತಾ ಇಲ್ಲ ನಮ್ಗೆ. ಅಷ್ಟು ಕನಿಷ್ಠ ಮಟ್ಟದಲ್ಲಿ ನಮಗೆ ಸಂಬಳ ಬರ್ತಾ ಇದೆ. ನಾವು ಯಾವ್ದಕ್ಕೆ
ಸರ್, ಈಗ ನೀವು ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಜಾರಿಯಾದ 7500 ರೂಪಾಯಿ ಪಿಂಚಣಿ ಬೇಡಿಕೆ ಇಟ್ಟಿದ್ದೀರಲ್ವಾ? ಇಷ್ಟು ಜನ ಸೇರಿದ್ರಲ್ಲ, ನಿಮ್ಗೆ ಏನ್ ಅನ್ಸ್ತಾ ಇದೆ?
ಹೌದು. ಹೌದು.
ಪ್ರತಿಭಟನೆ ಏನ್ ಅನ್ಸ್ತಾ ಇದೆ?
ನಮ್ಮ
ಒಂದು ಪಾಸಿಟಿವ್ ಆಗಿ ಇದೆಯಾ?
ನಮ್ಮ ರಾಜ್ಯದ 20
ಬೇಡಿಕೆ ಈಡೇರುತ್ತೆ ಅಂತ ಒಂದು ಆಶಾಭಾವನೆ ಮನಸ್ಸಲ್ಲಿ ಬಂದಿದ್ಯಾ?
ನಮಗ ಬೇಡಿಕೆ ಈಡೇರಿಸ್ತಾರ ಅಂತ ನಾವು ಒಂದು ಭರವಸೆ ನಮಗೆ ಇದೆ. ಈಗ ದೀಪಾವಳಿ ಗಿಫ್ಟ್ ಅಂತ ಕೊಡಬೇಕು ಮೋದಿ ಸಾಹೇಬರು. ನಮ್ಮ ರಾಜ್ಯದ ಎಲ್ಲಾ ಸಂಸದರು ಅವ್ರ ಗಮನಕ್ಕೆ ತರಬೇಕು, ಸಾಹೇಬರ ಗಮನಕ್ಕೆ ತರಬೇಕಂತಂದು ಅವ್ರ ಬಳಿ ಕಳಕಳಿ ಮನವಿ ಮಾಡ್ಕೊಳ್ತೀನಿ. ರಾಜ್ಯ ಸರ್ಕಾರ ಕೂಡ ಅವರಿಗೆ ಒಂದು ನಿರ್ದೇಶನ ಕೊಡಬೇಕು, ಸಾಹೇಬರಿಗೆ, ಮೋದಿ ಸಾಹೇಬರಿಗೆ ಕೊಡಬೇಕು. ನಮ್ಮ ಆಶಾ ಪೂರ್ತಿ ಮಾಡಬೇಕು. ನಮ್ಮ ಬೇಡಿಕೆ ಕನಿಷ್ಠ.
ಭಾರತ್ ಮಾತಾ ಕಿ! ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು! ಬೇಕೇ ಬೇಕು! ಎನ್ಆರ್ಸಿ ಕರ್ನಾಟಕಕ್ಕೆ ಜಯವಾಗಲಿ, ಜಯವಾಗಲಿ!
ಆಯ್ತು. ವೇದಿಕೆ ಮೇಲೆ ಆಸೀನರಾಗಿದ್ದ
ನೇರವಾಗಿ ಹೇಳ್ಬಿಡಿ, ನೇರವಾಗಿ ನಿಮ್ಮ ಮಾತುಗಳು ಹೇಳಿ.
ಅಧ್ಯಕ್ಷರೇ, ಈಗ ಇಲ್ಲಿ ಎಲ್ಲರೂ ಪ್ರತಿಯೊಬ್ಬರು ಮಾತಾಡಿದ್ದಾರೆ. ನಾವು ನಿಮಗೆ ಸಪೋರ್ಟ್ ಕೊಡ್ತೀವಿ, ಏನ್ ಬೇಕಾದ್ರೂ ಕೊಡ್ತೀವಿ ಅಂತೇಳಿ ಎಲ್ಲರೂ ಮಾತಾಡಿದಾರೆ. ನಾವು ಕೂಡ ಅದೇ ರೀತಿಯಾಗಿ ನಿಮ್ಗೆ ಏನು ಹೆಲ್ಪ್ ಬೇಕು ನಾವು ಕೊಡ್ತೀವಿ. ಒಂದನೇದು. ಎರಡನೇದು ಏನಂದ್ರೆ, ನಾವು ಈಗ ಒಂದು 10-15 ಸಲ ನಾವು ದಿಲ್ಲಿಗೆ ಹೋಗಿ ಬಂದಿವಿ. ಎಲ್ಲಾ ಇವರಿಗೆ ಸಂಸತ್ತರಿಗೆ ರೂಮಿಗೆ ಹೋಗಿ ರೂಮಿಗೆ ಹೋಗಿ ನಾವು.